ಇವತ್ತು ಹುಟ್ಟಿದ ಒಂದನೇ ದಿವಸ.
ಇವತ್ತು ಹುಟ್ಟಿದನ್ರಿ ಅವು? ಹಾ ಹಾ. ಇದ ಎಷ್ಟ್ ದಿವ್ಸಲಿ ಇವು ಇದನ್ನ ಅದ್ರಿವ ಮೊಟ್ಟೆ ಇಟ್ಟು ಬಳಕ್ರಿವ?
13 ದಿವ್ಸಿಗೆ.
13 ದಿವ್ಸಕ್ಕೆ ಈ ಟೈಪ್ ಆಗಿದಾವ್ರಿ ಈಗ.
13 ದಿವ್ಸಿಗೆ ಮರಿ ಆಕೈತ್ರಿ ಅದ.
ಹಾ ಹಾ ಹಾ.
13 ದಿವ್ಸಿಗೆ ಮರಿ ಆಗೈತ್ರಿ ಈಗ.
ಈಗ 13 ದಿವ್ಸದ ಮರಿ ಆದ್ವು ರೀ ಇವು. ಇದ ಅನಾರಿ ಇವ ಒಂದ್ 50 ಇದಾವ್ರಿ.
ಇದ್ರೊಳಗ 50 ಇಂಚ್ ಐತ್ರಿ ಈಗ. ಹ್ಮ್.
ಹ್ಮ್ ಹ್ಮ್. 50 ಲಿಂಕ್ಸ್ ರೀ.
ನಾಳೆ ಅಲ್ಲಿ ನಾಡ್ದ 25 ಮಾಡ್ಕೋತೇವ್ರ.
ಹಾ ಹಾ ಹಾ. ಇದ್ರಿ ಈಗ ಲಿಂಕ್ಸ್
ಚೆಕ್ ತಗೊಂಡ್ ಇನ್ನೊಮ್ಮೆ ಮ್ಯಾಲೆ ಪೂರ್ಣ ಚೆಕ್.
ಈಗ ಲಿಂಕ್ಸ್ ಅನ್ನಕದಿರಲ್ಲ ನೀವು, ರೈತರಿಗೆ ಲಿಂಕ್ಸ್ ಅಂದ್ರ ಎಷ್ಟ್ ಇರ್ತಾವ್ರಿ ಅವು?
50 ಇಂಚ್ ಇರತ್ರಿ ಅದ.
50 ಲಿಂಕ್ಸ್ ಇದು ಒಂದ್ ಟ್ರೇದಾಗ. 50 ಲಿಂಕ್ಸ್ ಅನ್ನಾರಿ ಟೋಟಲ್ ಮರಿ ನಿಮ್ಗ ಹೆಂಗ ಅದ?
ಈಗ 50 ಇಂಚ್ ಅಂದ್ರ ಈಗ ಒಂದ್ ಇಂಚ್ಕ 500 ಐತೈತಿ ಇಟ್ಕೋರಿ.
ಹಾ ಹಾ ಹಾ.
500 ಅಂದ್ರೆ ಇದ್ರೊಳಗೆ 2,500.
2,500. ಹಾ ಹಾ.
2,500 ಹುಳ ಇದ್ದಂಗ್ರ ಅದು.
2,500 ಹುಳ. ಹಾ ಹಾ ಹಾ. ಅಂತ ಈಗಿದ್ರೆ ಇದ ಈಗ ನನ್ನ ಅನ್ಸಿ ಮಟ್ಟಿಗೆ ಇವು ಕಲರ್ ರೀ ಈಗ ಸದ್ಯ ಈಗ ಒಂದ್ ನಮ್ನಿ ಡಿಮ್.
ಈಗ ಕರಿ ಕಲರ್ ಆಗೈತ್ರಿ ಅದು.
ಹಾ ಹಾ.
ಇನ್ನ 4 ಮೇವತ್ತಿನ ನಂತರ ಐದನೇ ಮೇವಿಗೆ ನಾಲ್ಕನೇ ಮೇವಿಗೆ ರೀ ಬೆಳಗ.
ಬೆಳಗಾದಿ.
ನಾಲ್ಕನೇ ಮೇವಿಗೆ ಕಲರ್ ತಿರ್ದೈತ್ರಿ ಅದು.
ತಿರುಗೈತ್ರಿ.
ಬೆಳಗಾಕ.
ಎಷ್ಟ್ ದಿವ್ಸಲಿ ರೀ ಇದ?
ಇದ್ರ ನಾಳೆ ನಾಡ್ದ್ರಿ.
ನಾಳೆ ನಾಡ್ದ ಬೆಳಗಾದೈತ್ರಿ. ಹಾ ಹಾ ಹಾ.
ಎರಡು ಅಂದ್ರ ನಾಲ್ಕು ಮೇವ್ರಿ, ಇವತ್ತು ಎರಡು ಮೇವ್ರಿ, ನಾಳೆ ಎರಡು ಮೇವ್ರಿ.
ಅಂದ್ರ ಈಗ ಏನ್ ನೀವು ನಾವು ತೋರ್ಸಾಕದಲ್ಲ ರೈತರಿಗೆ ರೀ, ಈಗ ನೆಕ್ಸ್ಟ್ ಈಗ ನೀವು ಇದು ಮೇವ್ ಬದಲಾಸ್ತೀರ, ಜಾಸ್ತಿ ಆಗ್ತಾರೇನ್ರಿ?
ಐದನೇ ಮೇವಿಗೆ. ಇವತ್ತು ಸಂಜೆ ಕಿತ್ತ ಹಾಕ್ತಾವ್ರ. ನಾಳೆಗೆ ಇದ್ರೊಳಗೆ ಇನ್ನು ಇದ್ರ ಎರಡಷ್ಟು ಮಾಡ್ತಾವ್ರಿ.
ಎರಡಷ್ಟು. ಹಾ ಹಾ.
ಡಬಲ್ ಇದು ಏನ್ ಬಿಳಿ ಪೇಪರ್ ಐತ್ರಲ್ಲ, ಬಿಳಿ ಪೇಪರ್ ತುಂಬಾ ಮಾಡ್ಕೋತೇವ್ರಿ.
ಹಾ ಹಾ. ಹಾ ಹಾ ಹಾ.
ನಾಳೆ ನಾಳೆ ಇದ್ರೊಳಗ ಅರ್ಧ ಮಾಡ್ಕೋತಾರ ಮತ್ತೆ.
ಆಯ್ತು, ಇದಕ್ ಮತ್ತೆ ಇದು ಬರೀ ಇದು ತಪ್ಪಲು ಇದ್ರ ಮ್ಯಾಗ ನಡಿತೈತ್ರಿ ಮತ್ತೆ?
ನಾಳೆ ನಾಳೆ ಸುಣ್ಣ ಹಾಕ್ತಾರ ಅವ್ರು.
ಸುಣ್ಣ ರೀ.
ಸುಣ್ಣ ಹಾಕ್ತಾವ, ತಳಗಿನ ತಬಲ ತಿನ್ನಬಾರ್ದಂಗ.
ಹಾ ಹಾ.
ಅದಕ್ಕೊಂದ್ ಸುಣ್ಣ ಧೂಳು ಮಾಡಿ ಇದನ್ನ ಮೆಚರಣೆ ಹಾಕಿ ಮ್ಯಾಲ ಇದು ಮಾಡ್ತಾರ ಅವ್ರು.
ಸುಣ್ಣ ಹಾಕ್ತೀರಿ.
ಸುಣ್ಣ ಹೊಡ್ಕೊಂಡು ನಂತರ ಮರು ಸಣ್ಣಂಗ ಮತ್ತ್ ತಪ್ಲ ಕಟ್ ಮಾಡ್ಕೊಂಡು ಮತ್ತ್ ತಪ್ಲ ಕೊಡ್ತಾವ್ರ.
ಈಗ ನಿಮ್ದು ಈಗ ಇದು ಎಷ್ಟು ಐತ್ರಿ? ಇದು ಎಷ್ಟು ಬ್ಯಾಚ್ ಐತ್ರಿ ಇದು?
ಮನಿ 53 ಫೂಟ್ ಉದ್ದತ್ರಿ ಈಗ.
53 ಫೂಟ್.
53 ಫೂಟು, 21 ಫೂಟು.
21 ಫೂಟ್.
ಇದಾದ ನಂತರ ಇದ್ರೊಳಗ ಆ ಪೈಪ್ ಒಳಗ ಹಾಕ್ತಾರ.
ಈ ಪೈಪ್ ಒಳಗೆ ಹಾಕ್ತೀರೇನ್ರಿ? ಇವನ್ನ ಡೈರೆಕ್ಟ್ ಟ್ರೇ ತೆಗೆದು ಈ ಪೈಪ್ ಹಾಕೋದ್ರಿ.
ಪೈಪ್
ಸ್ಟೆಪ್ ವೈಸ್ ಒಂದೊಂದೊಂದು ಇದು ಒತ್ತಾಟಿನ ಹಾಕೋದು.
ಒಂದೊಂದೊಂದು ಸೇರ್ಕೊಂಡು.
ಇದ್ರ ಒಂದ್ ಸೇರ್ಸ್ಬಿಡೋದು. ಹಾ ಹಾ ಹಾ, ಈ ಟೈಪ್ ಸೇರ್ಸ್ಬಿಡೋದು.
ಈಗ ಇಲ್ಲೇ ಇಟ್ಕೊಂಡ್ಬಿಡ್ತಾವ್ರಿ. ಇವತ್ತೊಂದ್ ದಿವಸ ಅಲ್ಲಿ ಬಿಡ್ತಾವ್ರಿ. ಈಗ ನಾಳೆ ನಾಡ್ದ ಇದ್ರೊಳಗ
ಹಾ ಹಾ. ಇದ್ರೊಳಗೆ ಹಾಕಿ ಬಿಡೋದು.
ಇದ್ರೊಳಗ ಹಾಕ್ತಾರ ಅವಾಗ ಗಾಳಿ.
ಅಂತ ಈಗ ರೀ ಗಾಳಿ ಬೆಳಕ ಎಷ್ಟು ತಾಸು ಇದಕ್ಕ ಒಳಗ್ ಬಿಡ್ತೀರಿ ನಾ ಪ್ಯಾಕ್ ಆಗ್ತೈತ್ರಿ ಈ ಟೈಪ್?
ಈಗ ಹೊರಗಿನ ಗಾಳಿ ಜಾಸ್ತಿ ಬೇಕಾಗೋದಿಲ್ರಿ. ಒಣ್ಣೆ ಜ್ವರ ಯಾವಾಗ ಜ್ವರ ಕುಣಿತಾರಲ್ಲ ಅವಾಗ ಸ್ವಲ್ಪ ಕಿಟಕಿ ಓಪನ್ ಇಟ್ಕೋತಾವ. ಸುಣ್ಣ ಹೊಡೆದ ನಂತರ ಜ್ವರ ಕೂತಾಗ ಗಾಳಿ ಬೇಕಾಗ್ತೈತ್ರಿ ಅವಾಗ.
ಹಾ ಹಾ ರೀ. ಅಂದ್ರ ಇದ್ರಿ ಇದೇನು ಸಿಸ್ಟಮ್ ನೀವು ಫ್ಯಾನ್ ಎಲ್ಲ ಮಾಡಿದ್ರಿ, ಇದು ಬೇಕ್ರಿ?
ಇದು ತಂಪ್ ಮಾಡ್ತೇವ್ರಿ.
ತಂಪ್ ಬೇಕ್ರಿ.
ಕೂಲರ್ ಮಾಡಿ, ಕೂಲರ್ ರೀ. ಕೂಲರ್ ಹಚ್ಚಿ ಬಿಟ್ವಿ ಅಂದ್ರೆ ಏನ್ ಮಾಡಿದ್ರಿ, ತಂಪಾಕೈತಿ.
ತಂಪ ಆಗ್ತೈತ್ರಿ. ಈಗ ಇದೇನು ರೆಡಿ ಆಗ್ಬೇಕೇನ್ರಿ?
ಉಳಿದ್ರಿ ತಪ್ಪಲ.
ಹಾ ಹಾ, ಉಳ್ದ ತಪ್ಪಲ. ಹಾ ಹಾ, ಇದನ್ನ ಕಟ್ ಮಾಡ್ಬೇಕೇನ್ರಿ?
ಮೇಲಿಂದ ಮೇಲಿಂದ ಎರಡ ಮೂರ ಎರಡ ಮೂರಲ್ಲಿ ತೊಗೊಂಬಂದ್ರಿ.
ಹಾ ಹಾ ಹಾ, ಈಗ ಎಳಿದ ಬೇಕ್ರಿ.
ಮೇಲಿಂದ ಫಸ್ಟ್ ಎರಡು ಮೂರಲ್ಲಿ ತೊಗೊಂಬಂದ ಬೇಕ್ರಿ.
ಸಣ್ಣ ಮರಿ ಇದಾವಲ್ಲ? ಹಾ ಹಾ ಹಾ. ಅಣ್ಣ ಹೇಳ್ರಲ್ಲ ಅಣ್ಣ, ಇದ ಎಷ್ಟು ದಿವಸದ ಇದು ಮರಿ?
ಈಗ ಎರಡನೇ ಜ್ವರ ಎದ್ದ ನಂತರ ಈಗ ಒಂದೇ ಮೇವ್ ಹಾಕ್ಯಾವ್ರಿ.
ಒಂದೇ ಮೇವ್ರಿ.
ಒಂದೇ ಮೇವ್.
ಹಾ ಹಾ ಹಾ. ಈಗ ಇವ ಇದನ್ನ
ರೈತರಿಗೆ ಕೊಡ್ಬೇಕಾಗೈತ್ರಿ ಇವತ್ತ ಸಂಜೆ ಒಯ್ಯಾವ್ರಿ ಅದ.
ಹಾ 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 ರೀ.
ಸಂಜೆ ಕೊಡ್ತೇವ್ರಿ.
ಈಗ ರೈತರಿಗೆ ಕೊಡುವಂಗ ತಯಾರಾಗಿದಾವ್ರಿ.
ರೈತರು ಕೊಡುವಂಗ ತಯಾರಾಗೈತ್ರಿ ಈಗ.
ಹಾ ಹಾ.
ಎರಡನೇ ಜ್ವರ ಎದ್ದ ನಂತರ ಈಗ ಒಂದ್ ಮೇವ್ ಹಾಕಿ ಸಂಜೆ ಕಳಿಸಿ ಬಿಡ್ತಾರ ಅವ್ರಿಗೆ.
ಸಂಜೆ.
ರೈತರು ಹೋದ್ ಮತ್ತ ಅವ್ರ ಮೇವ್ ಸಂಜೆ ಹಾಕಿ ನಂತರ ಅವ್ರ 3 ದಿವ್ಸ ಮೇವ್ ಹಾಕಿದ ನಂತರ ರೀ ನಾ ಮೂರನೇ ಜ್ವರ ಮತ್ತೆ ಕೊಂಡೈತ್ರಿ ಅವಾಗ.
ಹಾ ಹಾ. ಹಾ ಹಾ ಹಾ. ಅಂದ್ರೆ ಈಗ ಅಲ್ಲಿ ರೈತರ ದಂಡೆ ಹೋಗಿ ಈ ಕಲರ್ ಇನ್ನೂ ಸ್ವಲ್ಪ ಬೆಳಗಾತೈತ್ರಿ.
ಇನ್ನೂ ಬೆಳಗಾಕೈತ್ರಿ.
ಹಾ ಹಾ ಹಾ.
ಈ ಒಳಗ ತಪ್ಲ ತಿಂದ್ ಪೆಟ್ಟಿಗೆ ಹುಳ ಜ್ವರ ಕೂತಾಗ ಒಂದ್ ಸ್ವಲ್ಪ ಕಲರ್ ಬೇರೆ ಇರ್ತೈತ್ರಿ.
ಹಾ ರೀ. ಹಾ ಹಾ ಹಾ.
ಈ ಹುಳ ಮೇವ್ ತಿನ್ನೋತ್ನ್ಯಾಗ ಕಲರ್ ಮತ್ತೆ
ಈಗ ಮೇವ್ ತಿನ್ನಾಕದಾವನ್ರಿ? ಈಗ ಮೇವ್ ತಿನ್ನಾಕದಾವ್ರಿ ಈಗ.
ಚಲೋ ಸ್ಟಾರ್ಟ್ ಐತಿ.
ಹಾ ಹಾ ಹಾ.
ಈ ಸ್ಟಾರ್ಟಿಂಗ್ ಮೇವ್ ತಿನ್ನಾಕ.
ಅಂದ್ ಇವ್ರಿ
ಜೂಮ್ ಮಾಡ್ಕೋರಿ ಈಗ ಒಂದ್ ಸ್ವಲ್ಪ ಬೇಕ್ರಿ ಕಾಣ್ಬೋದ್ರಿ ನಾ.
ಜೂಮ್ ಆಯ್ತ್ರಲ್ಲ. ಈಗ ರೀ, ಹಾ, ಈಗ ಕಾಣಕೈತ್ರಿ. ಈಗ ಮೇವ್ ತಿನ್ನಾಕದಾವ್ರಿ ಇವ.
ಮತ್ತೆ ಈಗ ಏನ್ ಹುಳ ಐತ್ರಲ್ಲ, ಈಗ ಒಂದ ಲೆವೆಲ್ ಹುಳ ಇರ್ಬೇಕ್ರಿ. ಈಗ ನಮ್ಮಲ್ಲಿ ಸದೃಢ ಹುಳ ಸಿಗ್ಬೇಕಂದ್ರ ನಿಮ್ಗ ರೈತರಿಗೆ ಒಂದ್ ಈಗ ಏನೈತ್ರಲ್ಲ, ಈಗ ನಾಲ್ಕು ಹುಳ ಒಂದ ತರ ಅದಾವ್ರಿ.
ಹಾ ಹಾ ಜರ ತೋರ್ಸ್ರಲ್ಲ. ಹಾ, ಇದಾವ್ರಲ್ಲ ಅಣ್ಣ.
ನಾಲ್ಕು ಹುಳ ಒಂದ ತರ ಅನ್ನ ಸಿಗ್ಬೇಕು.
ಹಾ ಹಾ ಹಾ.
ಇಲ್ಲಿ ಒಂದ್ ಐದಾರು ಹುಳ ಅದಾವ, ಐದಾರು ಹುಳ ಅಂದ್ರೆ ಒಂದ ತರ ಇರ್ಬೇಕು.
ಹಾ,
ಸಣ್ಣ ದಮ ಸಣ್ಣ ದಮ ಇದ್ರ ರೈತರಲ್ಲಿ ಇದಾಗಂಗಿಲ್ಲ ಅದು.
ಹಾ ಹಾ.
ಒಂದ್ ಸಣ್ಣ ದಮ ಸಣ್ಣ ದಮ ಮಾತ್ರ ಜ್ವರ ಕೊಂಡು ಹೋದ್ನ್ಯಾಗ ವ್ಯತ್ಯಾಸ ಆಗ್ಬಿಡತ್ರಿ ಅದು.
ಈಗ ನೋಡ್ರಲ್ಲ, ವಿಡಿಯೋದಾಗ ಅಗ್ದಿ ದೊಡ್ಡ ದೊಡ್ಡ ಕಾಣಕದಾವ್ರಿ ಈಗ.
ಒಂದ್ ಲೆವೆಲ್ ರೀ, ಒಂದ್ ಲೆವೆಲ್ ಹುಳ.
ಹಾ, ಇಲ್ಲಿ ನೋಡ್ರಲ್ಲ. ಈಗೆಲ್ಲ ಮೇಯಾಕದಾವ್ರಿ ನಾವು.
ಮೇಯ್ತಾವ್ರಿ, ಒಂದ ಲೆವೆಲ್ ಹುಳ ಕಾಣ್ಬೇಕ್ರ ಅದು. ಅದು ಬಾಳ ಪಾಯಿಂಟ್ ಐತ್ರಿ. ಪ್ಲಸ್ ಜ್ವರ ಕುಣ್ಸೋತ್ನ್ಯಾಗ ಒಮ್ಮೆ ಏಕಕಾಲಕ್ಕೆ ಕೊಂಡ್ಬೇಕ್ರ ಅದು.
ಹಾ ಹಾ.
ಎಳುತ್ನ್ಯಾಗ ಏಕಕಾಲಕ್ಕೆ.
ಅಣ್ಣ, ಇದು ಸೈಡ್ ಇದೇನ ಹಿಂಗ ಐತ್ರಿ?
ನಾವು ಸುಣ್ಣ ಪೌಡರ್ ಹಾಕಿ.
ಸುಣ್ಣ ಪೌಡರ್ ಹಾಕಿರ್ತಾರೇನ್ರಿ?
ಇವತ್ ಮುಂಜಾನೆ ಬೆಳಗ್ಗಿನ ಒಂದ್ ವಿಜೇತ ಪೌಡರ್ ಹೊಡೆದ ಎಬ್ಸಿದೇವ್ರಿ ಈಗ.
ಹಾ ಹಾ.
ನಿನ್ನೆ ಮುಂಜಾನೆ ಬೆಳಗ್ಗೆ ಪೌಡರ್ ಹಾಕಿದ್ರಿ. 24 ತಾಸಿಗೆ ಹೇಳ್ತೈತ್ರಿ ಅದು.
24 ತಾಸಿಗೆ.
ಜ್ವರದಿಂದ ಜ್ವರಕ್ಕೆ ಹೇಳ್ಬೇಕಾರ ಒಂದನೇ ಜ್ವರ ಎರಡನೇ ಜ್ವರ ಎದ್ ಪಾಸ್ ಆಗಿ ಮೇವ್ ತಿನ್ಬೇಕಾರ ರೀ.
ಹಾ ಹಾ.
24 ತಾಸ ಅಥವಾ 25 ತಾಸ ಹಿಂಗ 30 ತಾಸ ಟೈಮಿಂಗ್ ತಗೊಕೊಡ್ಬೇಕು.
ತಗೋತಾವ್ರಿ. ಹಾ ಹಾ ಹಾ.
ಅದ್ ಎದ್ ಮೇವ್ ತಿನ್ಬೇಕಾರ.
ಎದ್ ಮೇವ್ ತಿಂತಾವ್ರಿ. ಹಾ ಹಾ ಹಾ.
ಈಗ
ಈಗ ಏನ ಹಾ ಹಾ. ಇಲ್ಲಿ ಜಾಸ್ತಿ ಇದಾವ್ರಲ್ಲ ಅಣ್ಣ ಇವು ಅದಕ್ಕಿಂತ?
ಅಂದ್ರೆ ಜಾಸ್ತಿ ಅಂದ್ರೆ ಈಗ ಒಂದೊಂದ್ ತೋಲಿ ಹೆಚ್ಚ ಕಡಿಮೆ ಆಗಿರ್ತಾವ್ರಿ.
ಹೆಚ್ಚ ಕಮ್ಮಿ ಆಗಿರ್ತಾವ್ರಿ.
ಮತ್ ನಾವ್ ಇದ್ ಮಾಡ್ತಿರ್ತಾವ.
ಹಿಂಗ್ ಮಾಡ್ಬೇಕನ್ರಿ ಅದನ್ನ?
ಹಾ.
ಹ್ಮ್ ಹ್ಮ್. ಇವ್ ಏನ್ ಕೈಯಾಗ ಹಿಡಿದ್ರಲ್ಲ ಏನ್?
ಏನವ ಏನವ.
ಜರ ಮಕ್ಕಳು ಇದೆಲ್ಲಾನು ತಪ್ಪಲ ತಿಂತಕ ಬಿಡಂಗಿಲ್ಲ ಬಿಡ್ರಿ.
ತಪ್ಪಲ ಎಲ್ಲ ತಿಂತೈತ್ರಿ ಅದು. ಹರಿದಾಡಿ ಈ ಕಡೆ ಬಂದು ಮತ್ತೆ ತಪ್ಪಲ ತಿಂತೈತ್ರಿ ಅದು.
ಹಾ ಹಾ.
ಈ ಗಾಳಿ ಈ ಕಡೆ ಬಂದೈತ್ರಿ ಈಗ.
ಹಾ ಹಾ.
ಮತ್ತೆ ಈಗ ಹರಿದಾಡಿ ಎಲ್ಲಿ ಬೇಕು ಅಲ್ಲಿ ತಪ್ಪಲ ಎಲ್ಲಿ ಐತ್ರಲ್ಲ ಅಲ್ಲಿ ಹುಡ್ಕ್ಯಾಡ್ ಬೆಣ್ಣ ತಪ್ಪಲ ತಿಂತೈತ್ರಿ ಅದು.
ಹ್ಮ್ ಹ್ಮ್.
ವಾಸ ಮೇಲೆ ಹೋಗ್ತೈತ್ರಿ ಅದು.
ವಾಸನೆ ಹೋದಿದ್ರಿ.
ಇದಕ್ಕ ರೇಷ್ಮೆ ಹುಳ ಕಣ್ಣು ಇರಂಗಿಲ್ರಿ.
ಕಣ್ಣು ಇರಂಗಿಲ್ಲ. ಹಾ ಹಾ ಹಾ.
ಕಣ್ಣು ಇರಂಗಿಲ್ರಿ. ಇದು ಹುಳದ ಸೈಡ್ಗೂ ಶ್ವಾಸ ಇರ್ತೈತ್ರಿ ಇದು.
ಶ್ವಾಸ ಇರ್ತೈತಿ. ಹಾ ಹಾ.
ಇಲ್ಲಿ ಶ್ವಾಸ ಇರ್ತೈತ್ರಿ, ಇಲ್ಲಿ ಗಾಳಿ ಹವಾ ತಗೋತೈತ್ರಿ.
ಹಾ ಹಾ ಹಾ.
ಈ ಸೈಡ್ ಒಂದೊಂದ್ ಸೈಡ್ ರೀ ಎಂಟೆಂಟ್, ಈ ಸೈಡ್ ಎಂಟ, ಈ ಸೈಡ್ ಎಂಟ ಹೋಲ್ಗಳು ಇದ್ದಂಗ ಇರ್ತೈತ್ರಿ ಇಲ್ಲಿ.
ಹ್ಮ್ ಹ್ಮ್. ಇಲ್ಲಿ ಹಾ, ಈಗ ಏನ ತೋರ್ಸಾದಿರ ಅದ ಹೋಲ್.
ಶ್ವಾಸ ಹೋಲ್ ತಗೋತೈತ್ರಿ.
ಹಾ ಹಾ ಹಾ.
ಈ ಸೈಡ್ ಇರ್ತೈತ್ರಿ ಅಲ್ಲಿ.
ಹಾ ಹಾ
ಒಂದ್ ಪೆನ್ ಹಿಡಿದು ತೋರ್ಸ್ಕೋಬೋದ್ರಿ ನೀವು ಅದ.
ಈಗ ಇಲ್ಲಿ ನೀವು ತೋರ್ಸೋದ್ರ ಕಾಣತೈತ್ರಿ ಅದು.
ಎರಡು ಹುಳದ ಸೈಡ್ ಹೊಟ್ಟಿಗೆ ಅದಕ್ಕ ಶ್ವಾಸಗಳು ಇದ್ದಂಗ ಇರತ್ರಿ.
ಎರಡು ಕಡೆ ಹೊಟ್ಟಿ, ಮುಂದ ಹಿಂದ ಎರಡು ಕಡೆ.
ಇದು ಬಾಯಿ ಅಷ್ಟೇ ರೀ, ಮುಂದಿನ ಏನ್ ಬಾಯಿ ಕಾಣದಿಲ್ಲ, ಅದು ಬಾಯಿ ಅಷ್ಟೇ ರೀ. ಅದಕ್ಕ ಮೂಗ ಕಣ್ಣ ಇರಂಗಿಲ್ಲ ಅದಕ್ಕ.
ಕಣ್ಣು ಇರಂಗಿಲ್ರಿ.
ಇದ ಬಾಯಿ ಇದ್ದದ ಅದ ಮೂಗ ಅನ್ನುವ ಅದಕ್ಕ ಬಾಯಿ ಅದ ಎರಡು ಒಂದ.
ಎಲ್ಲ
ಅದರಿಂದ ವಾಸನ ಹಿಡ್ಕೊಂಡ್ ಕೆರೆಂದ ಹೋಗಿರಿ ಒಮ್ಮೆ ಗಿರಾಕ್ ಚಲೋ ಮಾಡಿತಂದ್ರ ಅಲ್ಲಿ ಸಿಗು ಆಟ ಗೆಟ್ಟ ಹೊಟ್ಟೆ ತುಂಬಿಸ್ಬೇಕ ಗಿರೋದ್ ಬಿಡಂಗಿಲ್ಲ ಅದು. ಒಳಗ್ ಹೋಗಿ ಡಾವ್ ತಾವ್ ಮತ್ತದಕ್ಕ ಗಿರೋದ ಗಿರೋದ್ರಿ ಅದು. ಸ್ನೇಹಿತರೆ, ಇದು 3 ಮೇವ್ ತಿಂದೈತ್ರಿ.
ಈಗ 3 ಮೇವ್ ತಿಂತೇನ್ರಿ ಅದು?
ನಾಲ್ಕನೇ ಜ್ವರ ಇದ್ದಿದ್ದು.
ನಾಲ್ಕನೇ ಜ್ವರ ರೀ.
ಇದು ಇವತ್ತು ನಿನ್ನೆ ಹೋಗ್ಬೇಕಾಗಿತ್ರಿ ಅದ. ಇವತ್ತು ಯಾಕೆ ಬರತ್ತಾರು, ಸ್ವಲ್ಪ ಲೇಟ್ ಆಗೈತ್ರಿ ಅದ.
ಲೇಟ್ ಆಗೈತ್ರಿ. ಲೇಟ್ ಆದ್ರೂ ಏನ್ ಸಮಸ್ಯೆ ಬರಂಗಿಲ್ರಿ?
ಇಲ್ಲ, ಇಲ್ಲ, ಇವತ್ತು ಕಳ್ಸಬೇಕ್ರಿ ನಾವ್ ಇವತ್ತು ಯಾವ ಪರಿಸ್ಥಿತಿ ಕಳ್ಸಬೇಕಾದ್ರ.
ಇದ್ರಿ ನೀವು ಕಳ್ಸೋತ್ನ್ಯಾಗ ರೀ ಯಾವ ಟೈಪ್ ಇವಕ್ಕ ಸೇಫ್ಟಿ ಹೆಂಗ್ ಮಾಡ್ತೀರಿ ಗಾಡ್ಯಾಗ ಒಳದಾಗ? ಹಿಂಗ ಡೈರೆಕ್ಟ್ ಹಿಂಗ ಕೊಡ್ತೀರಿ?
ಇವನ್ನ ಎಬ್ಬಿಸಿ ಕೊಡ್ತೇವ್ರಿ ಅವಾಗ. ಅವಾಗ ಇವ್ ಒಳಗಿನ ಕಾಗದ ತಕೊಡ್ತೇವ್ರಿ.
ಹಾ ಹಾ ಹಾ.
ಈ ಪೇಪರ್ ಸೈಡ್ ಸೈಡ್ ತೆಗದ್ ಹಿಂಗ ಎಬ್ಬಿಸಿ ಕೊಡ್ತೇವ್ರಿ ನಾವು.
ಇಂಥದ್ರಾಗ ಕೊಡ್ತೀರಿ?
ಇಲ್ರಿ, ಇವ್ನ ಹೋದ ಇವನ್ ಪೇಪರ್ ಎಂತಾದ್ರ ಅಲ್ಲಿ ತಕ ಓದಿರ್ತಾವ್ರ.
ಹಾ ಹಾ ಹಾ.
ಅವ್ರ ಗಾಡ್ಯಾಗಿಂದ ಎಬ್ಬಿಸ್ಕರಿಂದ ಇದನ್ನ ಟ್ರೇಗಳು ಬಿಟ್ಕರಿಂದ ಎಬ್ಬಿಸಿ ತೆಗದ್ ಹಾಕಿ ಬಿಡ್ತಾವ್ರ.
ಅಷ್ಟ ಹಾಕ್ತೀರಿ. ಅಂದ್ರೆ ಈ ಗಾಡ್ಯಾಗಿಂದ ನೀವು ಹೋಗುದ್ನ್ಯಾಗ ಅದಕ್ಕೇನ ಸಮಸ್ಯೆ ಏನ್ ಬರಂಗಿಲ್ಲ?
ಹಿಂಗ್ ಹಾಕೊಂಡ್ ಮ್ಯಾಲೆಲ್ಲ ಅವತ್ತ ಅದಕ್ಕ ಇದನ್ನ ಕಟ್ಟಿರ್ತಾವ, ತಟ್ಟ ಗಿಟ್ಟ ಕಟ್ಕೊಂಡ್ ಹೋಗಿರ್ತಾವ ಅವ್ರ ಅವಾಗ.
ಹಾ ಹಾ ಹಾ.
ಮತ್ತೆ ಈಗ ಒಂದ್ ಸ್ವಲ್ಪ ದೊಡ್ಡ ತಪ್ಲ ಕಟ್ ಮಾಡಿ, ದೊಡ್ಡ ಕಟ್ ಮಾಡಿ ಹಾಕ್ಯಾರ ಐತಿ. ಯಾಕಂದ್ರ ತಪ್ಲ ಹೋದ್ರ ದಿನ ತಿಂತೈತ್ರಿ ಈಗ.
ಹಾ ಹಾ.
ಒಂದನೇ ಜ್ವರ, ಎರಡನೇ ಜ್ವರ.
ಇನ್ನು ಸ್ವಲ್ಪ ಜಾಸ್ತಿ ತಪ್ಲ ಕಟ್ ಮಾಡಕ್ ಹತ್ತಂಗಿಲ್ರಿ ಇನ್ನು ಮುಂದ್ ಮುಂದ್.
ಹೆಚ್ಚ ಹೆಚ್ಚ ಒಂದ್ ಸ್ವಲ್ಪ ಎಲಿ ಎಲಿ ಹೋದ್ರೂ ತಿಂತೈತ್ರಿ.
ಹಾ ಹಾ ಹಾ.
ಕಟ್ ಮಾಡಿ ಹಂಗ ಒಂದೊಂದ್ ಇಟ್ಟು ಕಟ್ ಮಾಡಿ ಒಂದ್ ಎಷ್ಟ್ ಕಟ್ ಮಾಡಿ ಹಾಕಿರೋ ಹಾಕೋದು 2 ಫೂಟ 1.5 ಫೂಟ.
ಹಾ ಹಾ ಹಾ. ಈಗ ನೀವು ಬರೀ ಇದ ಮರಿ ಮಾರ್ಕೆಟಿಂಗ್ ಅಷ್ಟ ಇದನ್ನ?
ಮರಿ ಮಾರ್ಕೆಟಿಂಗ್.
ಹಾ ಹಾ.
ಚಾಕಿ ಹುಳ ತಯಾರು ಮಾಡಿ.
ಚಾಕಿ ಹುಳ ತಯಾರು ಮಾಡಿ ಮಾಡೋದ್ರಿ.
ಇದು ಹುಳ ನೋಡ್ರಿ, ತಾಜಾ ಕಾಣತ್ರಿ. ಒಂದ್ ಕಿತ್ತ ಒಂದ್ ಇರುತ್ತೆ.
ಎಲ್ಲ ಸೇಮ್ ಒಂದ ಟೈಪ್ ಅದಾವ್ರಿ ನಾವು. ಈಗ ಇಲ್ಲಿ ನಾವು ಜೂಮ್ ಮಾಡೋಣ, ಜಾಸ್ತಿ ಕಾಣೈತಿ.
ಹುಳ ಮಟ್ಟೆ ಸೈಜ್ ಕಾಣತ್ರಿ.
ಹೊಟ್ಟೆ ಬೈತಿ ತಿನ್ನಾಕದಾವ ಬಿ, ಎಲ್ಲಾ ಕಾಣಕೈತ್ರಿ ಅದು.
ಎಲ್ಲ ಒಂದ್ ಕುಂತ.
ಈಗ ಟೋಟಲ್ ಇದ ಅಣ್ಣ, ಈ ಬ್ಯಾಚ್ ಇದ ಇವ್ ಎಷ್ಟ್ ಅದಾವ್ರಿ ಈಗ?
ಈಗ ಸದ್ಯಕ್ಕೆ ಇಲ್ಲಿ ಒಂದ್ 300 ಲಿಂಕ್ಸ್ ಹುಳ ಉಳ್ದೈತ್ರಿ.
300 ಲಿಂಕ್ಸ್.
300 ಲಿಂಕ್ಸ್ ಐತ್ರಿ.
ಹಾ ಹಾ.
300 ಲಿಂಕ್ಸ್ ಒಯ್ಯಾಕ್ ಬರತ್ತಾರ ಈಗ.
ಒಯ್ಯಾಕ್ ಬರದಾರ.
ಇವತ್ ಸಂಜೆ ಕೊಡ್ಬೇಕು.
ಈ ಸಂಜೆಕ್ ಹೋತಾವ್ರಿ ಇವು. ಹಾ ಹಾ.
ಇವೆಲ್ಲ ತುಂಬಿರ್ತಾವ್ರಿ. ಇದ್ರೊಳಗ 300 ಟ್ರೇ ಹಾಕುವ.
300 ಟ್ರೇ, ಹಾ.
ಇದ್ರೊಳಗ ಬಾಕ್ಸ್ ಎಲ್ಲಾನು ಸೇರ್ಸಿರ್ತಾವ್ರಿ.
ಹಾ, ಹಾ.
ನಿನ್ನೆ ಮನೆ 300 ಟ್ರೇ ಎಲ್ಲ ತುಂಬಿತ್ರಿ ಇದೆಲ್ಲ.
ಹಾ ಹಾ ಹಾ.
ಈಗೆಲ್ಲ ತೆಗೆದು ಕಳ್ಸಿದಾರ.
ಹಾ ಹಾ.
ಇನ್ನ.